ಎಲ್ಲರೂ ಹೇಗಿದ್ದೀರಿ? ಈ ರೀತಿಗೆ ಪ್ರೀತಿಯಿಂದ welcome ಮಾಡಿದ್ದಕ್ಕೆ thank you all of you, thank you so much. Thank you Orion for hosting us. ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ನಮಸ್ತೆ ಹೇಳ್ತಾ, ಎಲ್ಲ ನನ್ನ ಸ್ನೇಹಿತರಿಗೆ LOVE you. ಒಂದು ಅದ್ಭುತವಾದ ಜಾಗ, ನಿಮ್ಮ ಮಧ್ಯದಲ್ಲಿ ಒಂದು ಪುಟ್ಟ ರೀತಿಯಲ್ಲಿ ಒಂದು ಆಡಿಯೋ, ಒಂದು ಲಿರಿಕಲ್ ವಿಡಿಯೋ ಲಾಂಚ್ ಮಾಡಕ್ಕೆ ಅವಕಾಶ ಆಯಿತು. I am very happy for that. And of course ಒಂದು 2.5 ವರ್ಷ ಆದ್ಮೇಲೆ ಒಂದು ರಿಲೀಸ್ ಆಗ್ತಾ ಇದೆ. ಡಿಲೇ ಆಗಿದ್ದಕ್ಕೆ ಸಾರಿ ಹೇಳ್ತಾ, ಬಂದಿರೋ ಎಲ್ಲ ನನ್ನ ಸ್ನೇಹಿತರಿಗೆ, ಮ್ಯಾಕ್ಸ್ ತಂಡಕ್ಕೆ ಮತ್ತೊಮ್ಮೆ ಇಲ್ಲಿ ನನ್ನ ಸ್ವಾಗತವನ್ನು ಹೇಳ್ತಾ, 25ನೇ ತಾರೀಕು ಭರ್ಜರಿ ಹೋಗ್ತಾ ಇದ್ದಾರೆ ಅಲ್ಲಿ. ನಿಮ್ಮ ಪ್ರೀತಿ, ವಿಶ್ವಾಸ. 2.5 ವರ್ಷ ಸಿನಿಮಾ ರಿಲೀಸ್ ಆಗೋದು ದೊಡ್ಡದಲ್ಲ, ಆಗದೆ ಇರೋದು. ಬಟ್ ನೀವು ತೋರಿಸುವಂತ ಒಂದು ಪ್ರೀತಿ ಇದೆಯಲ್ಲ, ಅದು ಯಾವತ್ತು ಯಾವತ್ತು ನಮ್ಮ ಶಕ್ತಿನ ನಮ್ಮ ಕಡೆಯಿಂದ ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಲೇಟ್ ಆಗಿ ಬರ್ಬೋದು, ಲೇಟೆಸ್ಟ್ ಆಗಿ ಬರ್ತೀವಿ ನಾವು. Thank you all, love you all. Max maximum mass ನಿಮ್ಮ ಮುಂದೆ ಬರ್ತಾ ಇದೆ ನೋಡಿ. ಪ್ರೀತಿಯಿಂದ ಪ್ರೋತ್ಸಾಹ. ಇವರೆಲ್ಲ ತುಂಬಾ ಜನ ಹೊಸ ಕಲಾವಿದರು ಇದ್ರಲ್ಲಿ, ಎಲ್ಲರಿಗೂ ಬೇಕು ಅಂತ ಹೇಳ್ತಾ ಇದ್ದೀನ. ಇನ್ನೊಂದು, ಇದು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ನಾನು ಒಬ್ಬ ವ್ಯಕ್ತಿಗೆ ನಾನು thanks ಹೇಳ್ಬೇಕು ಅಂದ್ರೆ Rockline Venkatesh, thank you so much for all this. ಎಲ್ಲರೂ take care, love you, see you at the theatres. Thank you.
So December 25 ತೆರೆ ಮೇಲೆ ಬರಲಿದೆ ಮ್ಯಾಕ್ಸ್. ಸೊ ಎಲ್ಲ
ಇಷ್ಟೊತ್ತು ಸ್ವಲ್ಪ ಜಾಸ್ತಿ ಧೈರ್ಯ ಇತ್ತು, ಈಗ ಸ್ವಲ್ಪ ಇದಾಗ್ತಾ ಇದೆ ಸರ್. ಮೊದಲನೇದಾಗಿ ನಿಮ್ಮ ದೊಡ್ಡ ಅಭಿಮಾನಿ ಸರ್, ನನ್ನ ನೇಮ್ ಬಂದು ಮ್ಯಾಜಿಕ್ ರಂಗ ಅಂತ. ಸೊ ಒಂದು ಪುಟ್ಟ ಮ್ಯಾಕ್ಸ್ ಮ್ಯಾಜಿಕ್ ನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಸರ್. ಒಂದ್ ನಿಮಿಷ ಇಲ್ಲಿ ಬರ್ಬೋದಾ ಸರ್? ಎಸ್, ನೋಡಿ ಸರ್, ಇದು ಮೈಂಡ್ ರೀಡಿಂಗ್ ಅಂತ. ಆಲ್ಮೋಸ್ಟ್ ಆಲ್ ನಿಮ್ಮ ಮೈಂಡ್ ನ ಯಾರು ರೀಡ್ ಮಾಡಕ್ಕಾಗಲ್ಲ, ಯಾಕಂದ್ರೆ ನೀವು ಆಲ್ಮೋಸ್ಟ್ ಆಲ್ ಕರ್ನಾಟಕದಲ್ಲಿ ಎಲ್ಲರ ಮೈಂಡ್ ರೀಡ್ ಮಾಡ್ಬಿಟ್ಟಿದ್ದೀರಾ. ಬಟ್ ನೀವ್ ಏನ್ ಚೂಸ್ ಮಾಡ್ತೀರಾ ಅನ್ನೋದನ್ನ ಆಲ್ರೆಡಿ ನಾನು ಬರ್ಕೊಂಡ್ ಬಂದಿದ್ದೀನಿ ಸರ್. ಸೊ ಈ ಪ್ರಿಡಿಕ್ಷನ್ ನ ಮಂಜು ಬ್ರದರ್ ಹತ್ರ ಇಲ್ಲಿ ಇಡ್ತಾ ಇದ್ದೀನಿ. ಸೊ ಸರ್, ಈಗ ನನ್ನ ಹತ್ರ ಇಲ್ಲಿ ಒಂದಷ್ಟು ಚಿಟ್ಸ್ ಗಳಿದೆ ಸರ್, ಒಂದಷ್ಟು ಚಿಟ್ಸ್ ಗಳಿದೆ. ಯಾವ್ದಾದ್ರು ಒಂದು 3 ಚಿಟ್ಸ್ ನ ತಗೊಳ್ಳಿ ಸರ್ ತಾವು. 3, 3, 1, 2, 3. ಓಕೆ, ಅದನ್ನ ಓದಿ ಸರ್. ಮಾಣಿಕ್ಯ, ಮಾಣಿಕ್ಯ. ಸೊ ಕೋಟಿಗೊಬ್ಬ, ಕೋಟಿಗೊಬ್ಬ, ವೀರಮದಕರಿ. ಅಣ್ಣ, ಇದ್ರಲ್ಲಿ ಏನ್ ಅರ್ಥ ಆಗುತ್ತೆ ಅಂದ್ರೆ ನೀವು ಮಾಡಿರೋ ಎಲ್ಲಾ FILM ಚೀಟ್ಸ್ ಇದೆ ಅಂತ ಅರ್ಥ ಆಗುತ್ತೆ. ಬಟ್ ಅಷ್ಟು FILM ಅಲ್ಲಿ ನೀವು ಒಂದೇ FILM ಚೂಸ್ ಮಾಡ್ತೀರಾ, ಬಟ್ ಯಾವ್ದು ಅಂತ ಗೊತ್ತಿಲ್ಲ. ಬಟ್ ನಾನು ಆಲ್ರೆಡಿ ಬರ್ದಿಟ್ಟಿದ್ದೀನಿ, ಆಲ್ರೆಡಿ ಮಂಜು ಅವ್ರ ಹತ್ರ ಕೊಟ್ಬಿಟ್ಟಿದ್ದೀನಿ. ನೀವು ಯಾವ್ದಾದ್ರು ಚೂಸ್ ಮಾಡ್ಬೋದು, ಬಟ್ ಒಂದೇ ಚೂಸ್ ಮಾಡ್ತೀರಾ. ಚೆನ್ನಾಗಿ ಅದನ್ನ ಮಿಕ್ಸ್ ಮ್ಯಾಚ್ ಮಾಡ್ತಾ ಇದ್ದೀನಿ. ಎಸ್ ಅಣ್ಣ, ನೀವು ಯಾವ್ದಾದ್ರು ಚೂಸ್ ಮಾಡಿ, ಬಟ್ ನೀವು ಚೂಸ್ ಮಾಡೋದು ಒಂದೇ ಸಿನಿಮಾ ಹೆಸರು, ಅದು ಆಲ್ರೆಡಿ ನಾನು ಕೊಟ್ಬಿಟ್ಟಿದ್ದೀನಿ. ಓಕೆ, ಎಸ್, ನೀವೇ ನಿಮ್ ಬಾಯಾರ ಹೇಳ್ಬಿಡ್ಬೇಕಣ್ಣ ಯಾವ್ದು ಚೂಸ್ ಮಾಡಿದ್ದೀರಾ ಅಂತ. ಮ್ಯಾಕ್ಸ್. ಸೊ 5 ನಿಮಿಷದ ಮುಂಚೆನೆ ಇಲ್ಲೇನೋ ಮೈಂಡ್ ರೀಡಿಂಗ್ ಅಲ್ಲಿ ಪ್ರಿಡಿಕ್ಟ್ ಮಾಡಿದ ಇದನ್ನೇ ಚೂಸ್ ಮಾಡ್ತಾರೆ ಅಂತ ಹೇಳಿದ್ದೆ ಅಣ್ಣ. ಇದು ಅಲ್ಲಿದೆ, ಆ ಅಭಿಮಾನಿಗಳಿಗೆಲ್ಲ ಒಂದ್ಸರಿ ನೀವು ತೋರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
Yes, we have the movie poster, everybody. Yes.
So boss ನ ಮೀಟ್ ಮಾಡ್ಬೇಕು ಅಂದ್ರೆ ಪ್ರತಿಯೊಬ್ರು ಗಿಫ್ಟ್ ತಗೊಂಡ್ ಬರ್ತಾರೆ. ಸೊ ಹಾಗೆ ನಾನು ಕೂಡ ಒಂದು ಗಿಫ್ಟ್ ತಂದಿದ್ದೀನಿ, ಬಾಸ್ ಕೊಡೋಣ ಅಂದ್ಬಿಟ್ಟು. ಅಣ್ಣ, ಈ ಗಿಫ್ಟ್ ಕೊಡೋಣ ಅಂದ್ಬಿಟ್ಟು ತಂದಿದ್ದೀನಿ ನಿಮ್ಗೆ. ಇದ್ರೊಳಗಡೆ ಏನೋ ಬರ್ದಿದೆ. ಓಕೆ, ಸೊ ನನ್ನ ಹತ್ರ ಇಲ್ಲೊಂದು ಎಂಟಿ ಬೌಲ್ ಇದೆ. ಈ ಖಾಲಿ ಬೌಲ್ ಒಳಗಡೆ ಆ ಗಿಫ್ಟ್ ಹಾಕ್ತಾ ಇದ್ದೀನಿ. ಆ ಗಿಫ್ಟ್ ನ ಇಲ್ಲಿ ಮರ್ಜ್ ಮಾಡ್ತಾ ಇದ್ದೀನಿ. 1 2 3 ಚೂ ಅಂತಾರೆ ಅಂದ್ರೆ ಸಾಕು, ಆ ಗಿಫ್ಟ್ ಒಂದು ದೊಡ್ಡ ಗಿಫ್ಟ್ ಆಗಿದೆ. ಸೊ ಆ ಗಿಫ್ಟ್ ನ ನಾನು ನಿಮ್ಗೆ ಕೊಡಬೇಕು ಅಂತ ಅನ್ಕೊಂಡಿರೋದು.
Wow. Wonderful.
So ಇದು ಬರೀ ಅಣ್ಣನ ಕೈಯಲ್ಲ, ನಮ್ಮ ಆರ್ಟಲ್ಲೂ ಇದೆ, ಇಲ್ಲಿರೋ ಪ್ರತಿಯೊಬ್ಬರ ಆರ್ಟಲ್ಲೂ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Check 1 2, check the volume.
ಸೊ ಅಣ್ಣ, ಒಂದೇ ಒಂದು ರಿಕ್ವೆಸ್ಟ್, ಒಂದೇ ಒಂದು ನಿಮ್ ಸೈನ್ ಬೇಕು.
Wow, ಬನ್ನಿ ಎಲ್ಲ ನಮ್ಮ KICHHA ಅಭಿಮಾನಿಗಳೇ. ಸೊ ಮ್ಯಾಕ್ಸ್ ಮೂವಿ ಡಿಸೆಂಬರ್ 25 ರಿಲೀಸ್ ಆಗ್ತಿದೆ. ಸೊ ರೈಟ್ now magic ಕೂಡ ನಡೆದಿದೆ. So well, thank you so much Magic Ranga, you are wonderful, thank you.
ಈ ಒಂದು ಅವಕಾಶನ ಕೊಟ್ಟಿದ್ದಕ್ಕೆ ಎಲ್ರಿಗೂ thanks ಹೇಳ್ತಾ ಇದ್ದೀನಿ.
ಆರಾಮಾಗಿ ಎವ್ರಿಬಡಿ ಪ್ಲೀಸ್, ಯಾರಿಗೂ ಕೂಡ.
ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ thanks ಹೇಳ್ತಾ ಇದ್ದೀನಿ. ಅಣ್ಣ, ಎಲ್ರೂ ಕಾಯ್ತಾ ಇದ್ದೀವಿ. ನಿಮ್ ಪ್ರೀತಿಗೆ ಕಟ್ಟಬೇಕಾಗಿಲ್ಲ ಯಾವುದೇ ರೀತಿ ಟ್ಯಾಕ್ಸ್. ನೀವಿದ್ರೆ ಕರ್ನಾಟಕ ಫುಲ್ ರಾಜು. ಇಡೀ ಅಭಿಮಾನಿಗಳೆಲ್ಲ ಕಾಯ್ತಾ ಇರೋದೊಂದೇ ಸಿನಿಮಾ ಮ್ಯಾಕ್ಸ್.
Wonderful ರಂಗ ಅವರೇ.
Thanks ನಮ್ಮ ಚಕ್ರವರ್ತಿ ಸರ್ಗೆ. Thank you, thanks ma'am.
Thank you, thank you ರಂಗ ಅವರೇ. ಸೊ ಟೀಸರ್ ಎಷ್ಟು ಜನ ನೋಡಿದಿರಪ್ಪ? ಹೆಂಗಿತ್ತು ಟೀಸರ್? ಈಗ ನಮ್ಮ KICHHA ಸರ್ ಕೈಯಿಂದ ನಾವು ಟ್ರೇಲರ್ ನ ಲಾಂಚ್ ಮಾಡ್ಬೇಕು. ಸೊ ಅದಕ್ಕಾಗಿ ಎಲ್ಲರ ವಿನಂತಿ, ಪ್ಲೀಸ್ ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ. ಅಂಡ್ ಈಗ KICHHA ಸರ್ ಕೈಯಿಂದ ನಾವೀಗ ಟ್ರೇಲರ್, ಮ್ಯಾಕ್ಸ್ ಮೂವಿಯ ಟ್ರೇಲರ್ ನ ನಾವು ಲಾಂಚ್ ಮಾಡ್ತಾ ಇದೀವಿ. So with your permission, ready, can we have the trailer on the screen please? Come on everybody, all the eyes on the screen. Yes. So